ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ರಿಗಿದ್ದೀರ? ಎಲ್ಲರೂ ಸಖತ್ತಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ನೋಡಿ, ನಮ್ಮ ಮನೇಲಿ ಬೆಳಗ್ಗೆ ಬೆಳಗ್ಗೆನೆ, ಸಾರಿ ಆಲ್ಮೋಸ್ಟ್ ಹತ್ತು ಗಂಟೆ ಆಗಿದೆ, ಪೂಜೆ ಎಲ್ಲ ಮುಗಿಸಿದ್ರು. ಇದು ಒರಿಜಿನಲ್ ಗಿಡ ಕೆಳಗಡೆ ಇರೋದು, ಇದು ತಂದು ಹಾಕಿರೋವಂಥದ್ದು ಬೆಟ್ಟದ ನೆಲ್ಲಿಕಾಯಿ ಗಿಡ. ನೋಡ್ತಾ ಇರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಹಂಗೆ ಇದೆ ನೋಡಿ. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸಿದ್ದಾರೆ. ಇಲ್ಲಿ ಇಲ್ಲಿ ಎರಡು ಕಡೆನೂ ಟೇಬಲೆಲ್ಲ ಇಟ್ಬಿಟ್ಟು ಮೇಲ್ಗಡೆ ತುಳಸಿ ಗಿಡ ಇತ್ತು, ಮೇಲ್ಗಡೆ ಇಟ್ಟಿದ್ವಿ ನಾವು. ಇಲ್ಲಿ ಇಟ್ಟಿದ್ರೆ ಒಣಗೋಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ವಿ ಫಸ್ಟು. ಸುಮಾರು ಗಿಡ ಎಲ್ಲ ಒಣಗೋಗಿತ್ತು, ಅದಕ್ಕೋಸ್ಕರ ಮೇಲ್ಗಡೆ ಇಟ್ಟಿದಾಗಿಂದ ಚೆನ್ನಾಗಿ ಬಂದಿದೆ ಗಿಡ. ಪೂಜೆ ಎಲ್ಲ ಮುಗಿಸಿದ್ರು. ಸುಮಾರು ಜನ ಎಲ್ಲ ನಿನ್ನೆ ಸಂಜೆನೆ ಮಾಡಿದ್ದಾರೆ, ಮಾಡಿರೋರು. ನಾವು ಇವತ್ತು ಬೆಳಗ್ಗೆ ಮಾಡಿದ್ರು ನಮ್ಮಮ್ಮ. ಎಲ್ಲ ಅಲಂಕಾರ ಮಾಡಿ ಎಲ್ಲ ತಂದು ಗಿಡ ಎಲ್ಲ ನೋಡಿ ಚೆನ್ನಾಗಿದೆ ಅಲ್ಲ. ನಿಮ್ಮನೇಲಿ ಯಾವ ಥರ ಮಾಡಿದ್ದೀರಾ ತುಳಸಿ ಹಬ್ಬನ? ನಿನ್ನೆ ಮಾಡಿದ್ರ ಅಥವಾ ಇವತ್ತು ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಟಿಫನ್ ಮಾಡುವಂಥ ಟೈಮ್ ಆಯಿತು, ಕೆಲ್ಸಕ್ಕೆ ಬೇರೆ ಹೋಗಬೇಕು. ನೋಡಿ ಟಿಫನ್ನು ಏನು ಮಾಡಿದ್ದಾರೆ, ಸಿರಿಧಾನ್ಯ ಮತ್ತು ಮಜ್ಜಿಗೆ ಹಾಕಿ ಟಿಫನ್ನ ರೆಡಿ ಮಾಡಿದ್ದಾರೆ. ನೋಡಿ ಹೆಂಗಿದೆ ಅಂತ, ಮಜ್ಜಿಗೆ ಸ್ಮೆಲ್ ಬರ್ತಾ ಇದೆ. ಇದು ಸಿರಿಧಾನ್ಯ ಏನು ನವಣೆನ ಏನಿದು, ಆರ್ಕನ ಸಾಮೇನ ಏನೋ ಗೊತ್ತಿಲ್ಲ, ನೋಡೋಕೆ ಸ್ವಲ್ಪ ಸಿಮಿಲರ್ ಇರುತ್ತೆ, ಪ್ಯಾಕೆಟ್ ನೋಡಿದಾಗಲೇ ಗೊತ್ತಾಗೋದು. ಬನ್ನಿ ಟಿಫನ್ ಮಾಡ್ಕೊಂಡು ಸಿಗ್ತೀನಿ ಗೈಸ್. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಬೇಗ ಬೇಗ ಹೊರಟ್ಬಿಟ್ಟೆ, ಕೆಲಸ ಇತ್ತು. ಆಮೇಲೆ ತಿರ್ಗಾ ಬರೋದು ಕೆಲಸದಿಂದ ಲೇಟ್ ಆಯಿತು ಇವತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ ಮಧ್ಯದಲ್ಲಿ. ಇವಾಗ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಇದು ಏನಿದೆಯಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು ಹಾಕ್ಸ್ಬೇಕಿತ್ತು. ನಮ್ಮ ಗಾಡಿಗೆ ಹಾಕ್ಸಿರ್ಲಿಲ್ಲ ತಂದಾಗಿಂದ, ಏನು ತಂದು ಒಂದು ಮೂರು ನಾಲ್ಕು ದಿನ ಆಗ್ತಾೈತೆ ನೋಡಿ. ಹಾಕ್ಬೇಕು ಇವತ್ತು ಹೋಗಿ ಹಾಕಿಸ್ಬೇಕು. ಕೇಳ್ಕೊಬಂದೆ, ಅವರು ಒಂದು ಸಂಜೆ ಹಂಗೆ ಬನ್ನಿ ಅಂದಿದ್ರು. ನೋಡೋಣ ಇವತ್ತು ತೊಗೊಂಡು ಹೋಗ್ತೀನಿ. ಅವ್ರು ಹಾಕಿಲ್ಲ ಅಂದರೆ ಬೇರೆಯವ್ರಿಗಾದರೂ ಕೇಳಿ ಹಾಕಿಸ್ಬೇಕು, ಇಲ್ಲಾಂದರೆ ಗಾಡಿ ಸ್ಕ್ರ್ಯಾಚ್ ಆಗ್ತಾರೆ. ನಿಂತಿದ್ದ ಜಾಗದಲ್ಲಿ ಏನು ಮಾಡ್ತಾರೆ, ಟಚ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬೇರೆ ವೆಹಿಕಲ್ ಅವ್ರು ಪಾರ್ಕ್ ಮಾಡಿದಾಗ ಟಚ್ ಮಾಡಿಲ್ಲ ಅಂದ್ರೆ ನಿಲ್ಸಾಗ ಏನಾಗುತ್ತೆ, ಆಟೋಮೆಟಿಕ್ ಅದು ಹಾಗೆ ಆಗುತ್ತೆ ಡೈಲಿ ಯೂಸಲ್ಲಿ. ಅದಕ್ಕೋಸ್ಕರ ಸ್ಕ್ರ್ಯಾಚಸ್ನ ಅವಾಯ್ಡ್ ಮಾಡೋದಕ್ಕೆ ಸ್ಕೂಟರ್ಸ್ಗೆಲ್ಲ ಈ ಥರ ಹಾಕ್ಸಿ ಹಾಕ್ಸ್ತಾರೆ. ನೋಡಿ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ, ಈವ್ನಿಂಗ್ ಪೂಜೆ ಟೈಮ್ ನೋಡಿ ಆಲ್ರೆಡಿ ಐದೂವರೆ ಆರು ಗಂಟೆ ಆಗ್ತಾಯಿದೆ. ಆರು ಗಂಟೆನೇ ಐದೂವರೆ ಅಂತ ಇದ್ದೀನಿ. ನೋಡಿ ನಮ್ಮ ಮನೆ ಮುಂದೆ ಈವ್ನಿಂಗ್ ಆದರೆ ಎಷ್ಟು ವೆಹಿಕಲ್ ಮೂಮೆಂಟ್ಸ್ ಇರುತ್ತೆ ಅಂತ ನೋಡಿ. ಈವ್ನಿಂಗ್ ಎಷ್ಟು ಸಖತ್ತಾಗಿದೆ ಇವತ್ತು, ಮೋಡ ಮುಚ್ಕೊಂಡಂಗಿದೆ ನೋಡಿ. ಇದೆಲ್ಲ ಗುಜ್ರಿಗೆ ಹಾಕ್ಬೇಕು ತೊಗೊಂಡೋಗಿ. ಅದು ಸೀಟ್ದು ಬಾಕ್ಸ್ ಇದು. ಇದು ಏನು ಡಿಸ್ಕು ಡಿಸ್ಕವರ್ದು ಬಂದ್ಬಿಟ್ಟು ಕ್ಯಾಲಿಬರ್ ಹಾಕ್ಸ್ ಅದು. ಮತ್ತು ಇದು ಡಿಸ್ಕ್ ಪ್ಲೇಟು ಇದು ಏನೋ ಬಾಕ್ಸು ಎಲ್ಲ ತೊಗೊಂಡೋಗಿ ಹಾಕಬೇಕು. ನೋಡಿ ಇದು ಸೀಟು, ಇದನ್ನು ಇಟ್ಕೊಳ್ಳೋದೇ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಟ್ಕೊಂಡಿದ್ರೆ ಬೇಕಾಗುತ್ತೆ ಮುಂದಕ್ಕೆ ಫೋಮ್, ಅದಕ್ಕೇ ಎರಡು ಸಾವಿರನ ಎಷ್ಟೋ ಕೊಡಬೇಕು ಹೊಸ ತೊಗೊಂಡ್ರೆ. ನೋಡಿ ಎಲ್ಲ ಕೈ ಮುಗಿದು ದೀಪ ಎಲ್ಲ ಹಚ್ಚಿದ್ರು. ಈಗ ಬನ್ನಿ ನೋಡೋಣ, ನನ್ನ ತಮ್ಮ ಗಾಡಿ ಎತ್ಕೊಂಡೋಗವನೆ. ಗಾಡಿ ಎತ್ಕೊಂಡು ಬಂದಮೇಲೆ ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಮಾಡಿಸ್ಬೇಕು. ಅವತ್ತಿಂದ ತಂದಾಗಿಂದ ಇನ್ನೇನು ಗಾಡಿ ತಂದು ಆಲ್ರೆಡಿ ಎಷ್ಟು ತಿಂಗಳಾಯ್ತೈತೆ,
ತಿಂಗಳು ಆಗಿಲ್ಲ ಇನ್ನ.
ಒಂದು ತಿಂಗಳಾಗಿಲ್ಲ, ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗ್ತಾಯಿದೆ. ಅವತ್ತಿಂದನೂ ಹಾಕ್ಸ್ಬೇಕು ಹಾಕ್ಸ್ಬೇಕು ಅಂತ ಟ್ರೈ ಮಾಡ್ತಾಯಿದ್ದೀವಿ, ಅದು ಆಗ್ತಾನೆ ಇಲ್ಲ. ಈಗ ಮೊನ್ನೆ ಹೋಗಿ ತೊಗೊಂಬಂದೆ ಅದನ್ನು. ಶೋರೂಮಿಂದನೇ ಹಾಕ್ಸ್ಬೇಕಾಗಿತ್ತು, ಬಟ್ ಕಾಸ್ಟ್ಲಿ ಆಗುತ್ತೆ ಅಂದ್ಬಿಟ್ಟು ಅವರು ಒಂದು ನಾಲ್ಕು ಸಾವಿರನೇ ಎಷ್ಟು ಹೇಳಿದ್ರಲ್ಲ.
ಹ್ಮ್ ನಾಲ್ಕು.
ಹಾಂ, ಬರೀ ಈಗ ಈಗ ತಂದಿದ್ದಕ್ಕೆ ಇದು ಎಷ್ಟಾಯಿತು, ಎರಡು ಸಾವಿರದ ಇನ್ನೂರು ಮುನ್ನೂರು ಅಷ್ಟೇ ಹೇಳಿದ್ರು ಅನ್ಕೋತೀನಿ. ಇದು ಅವತ್ತೆಷ್ಟೋ ಕೊಟ್ಟು ತಂದೆ. ಹಾಫ್ ಅಮೌಂಟಲ್ಲಿ ಮುಗೀತು ನಿಮಗೆ, ಎಲ್ಲ ಫಿಟ್ಟಿಂಗ್ ಎಲ್ಲ ಸೇರಿ ಒಂದು ಮೂರು ಸಾವಿರದಲ್ಲಿ ಮುಗೀತೆ ಅಂದ್ಕೊಂಡಿದ್ದೀನಿ. ನೋಡೋಣ ಇವಾಗ ಹೋಗಿ ಫಿಟ್ಟಿಂಗ್ ಮಾಡಿಸಿದ್ರೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಏನೋ ಅಂತ. ಗೈಸ್, ನನ್ನ ತಮ್ಮ ಗಾಡಿ ತಂದ, ನೋಡೋಣ ಈಗ ಹೋಗಿ ಎಕ್ಸ್ಟ್ರಾ ಫಿಟ್ಟಿಂಗ್ನ ಫಿಟ್ ಮಾಡಿಸ್ಬೇಕು. ಬನ್ನಿ ನೋಡೋಣ. ನೋಡಿ ಗಾಡಿಯಲ್ಲಿ ನಿಲ್ಸೋನೆ ಜುಪಿಟರ್. ಈಗ ಹೋಗಿ ನೋಡೋಣ, ಏನು ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಗುರು. ನೋಡೋಣ, ನಾನು ಕೇಳ್ತೀನಿ ಈಗ ಹೋದ್ರೆ ಏನಂತ ಗೊತ್ತಿಲ್ಲ. ಬನ್ನಿ ನೋಡೋಣ, ಕೇಳೋಣ. ಗೈಸ್, ನನಗೆ ಕೆಲಸ ಇದೆ, ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಫಿಟ್ಟಿಂಗ್ ಮಾಡೋಕ್ಕೆ ಕೇಳಿದ್ಕೆ ಅವರು ಇವಾಗ ಆಗಲ್ಲ, ನಾಳೆ ಬನ್ನಿ ಅಂತಂದರು. ಮತ್ತೆ ನೋಡೋಣ, ಆದರೆ ನಾವೇ ಫಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಟೂಲ್ಸ್ ಎಲ್ಲ ಬೇಕು ಅದಕ್ಕೆ. ಮನೇಲಿ ನೋಡೋಣ, ಏನಾದರೂ ಟೂಲ್ಸ್ ಏನಾರು ಅವೈಲಬಲ್ ಇದ್ದರೆ ನಾವೇ ಫಿಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಅಲ್ಲಿ ಹೋದರೆ ಅದು ಇದು ಅಂತ ಕಾರಣಗಳು ಹೇಳ್ತಾ ಇರ್ತಾರೆ, ಅವಾಗ ಬನ್ನಿ ಇವಾಗ ಬನ್ನಿ ಅಂತ. ಸುಮ್ಮನೆ ಗಾಡಿನೂ ಬಿಟ್ಟು ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡೋಣ ಅಮ್ಮ ಏನು ಮಾಡ್ತಾರೆ ಅಡುಗೆ. ಹೋಗಿ ಬರೋ ಅಷ್ಟರಲ್ಲಿ ಏನು ಅಡುಗೆ ಇವಾಗ?
ಮುದ್ದೆ ಮಾಡ್ತಾಯಿದ್ದೀನಿ, ಸಾಂಬಾರು ಐತೆ.
ಹಾಂ, ಏನು ಮುದ್ದೆ,
ಮುದ್ದೆ, ರಾಗಿ ಮುದ್ದೆ, ಅವರೆಕಾಳು ಸಾಂಬಾರು.
ಏನು ಸಾರು? ನೋಡಿ ತಂಗ್ಳು ಸಾರೆಲ್ಲ ಹಾಕ್ತಾರೆ ನಂಗೆ.
ಏಯ್, ತಂಗು ಸಾರಲ್ಲ,
ಹಾಂ ಎಸ್, ನೋಡಿ ಇನ್ನೂ ಏನೋ ಸಿಹಿಯನ್ನ ಏನೇನೋ ಮಾಡೋರೆ ತುಳಸಿ ಹಬ್ಬಕ್ಕೆ.
ತಂಗು ಸಾರಲ್ಲ,
ಮತ್ತು ಅದಲ್ಲದೆ ತಿರ್ಗಾ ಏನಿದು ಇದೇನಿದು?
ಸಜ್ಜಪ್ಪ. ಅದು ಪೊಂಗಲ್, ಇದು ಸಿರಿಧಾನ್ಯದ ಮಾಡಿದ್ನಲ್ಲ.
ಹ್ಞೂ, ಬೆಳಿಗ್ಗೆ ಮಾಡಿದ್ರಲ್ಲ ಸಿರಿಧಾನ್ಯದ, ಅದು ಹಂಗೆ ಮಡಗವ್ರೆ, ಒಣಗಿಸ್ತಾರೆ, ಇನ್ನೂ ತಿನ್ನಲ್ಲ. ಇದೆಲ್ಲ ತಿನ್ನಲ್ಲ. ರೈಸ್ ಆದರೆ ಫುಲ್ ಬೇಗ ಖಾಲಿ ಮಾಡಾಕ್ಬಿಡ್ತಾರೆ.
ಹ್ಞೂ, ಆಯ್ತಣ್ಣ, ಆಯ್ತು.
ಹಾಂ, ಹಿಂಗೆ ನಮ್ಮ ಮನೇಲಿ. ನೋಡಿದ್ರ ಗೈಸ್, ಇಷ್ಟು ಇವತ್ತಿನ ವಿಡಿಯೋ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.